ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಕಿರುತೆರೆ ವೀಕ್ಷಕರಿಗೆ ಒಂದು ಬೇಸರದ ವಿಚಾರ ಇದೆ. ಅದೇನಪ್ಪ ಅಂತಂದ್ರೆ, ಆರಂಭವಾದ 3 ತಿಂಗಳಲ್ಲೇ ಅಂತ್ಯ ಕಾಣ್ತಿದೆ ಈ ಒಂದು ಧಾರಾವಾಹಿ. ಹಾಗಾದ್ರೆ ಏನದು ಸುದ್ದಿ, ಯಾವ ಧಾರಾವಾಹಿ, ಯಾವ ಚಾನೆಲು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹಲವು ಧಾರಾವಾಹಿಗಳು ವರ್ಷಾನುಗಟ್ಟಲೆ ಯಶಸ್ವಿಯಾಗಿ ಓಡಿರುವಂಥ ಇತಿಹಾಸ ಇದೆ. ಅಂತಹ ಕೆಲ ಧಾರಾವಾಹಿಗಳು ಬಹಳ ದೊಡ್ಡ ರೀತಿಯಲ್ಲಿ ಆರಂಭವಾದರೂ ಕೂಡ ಕೆಲವೇ ದಿನಗಳಿಗೆ ಮುಕ್ತಾಯಗೊಳ್ಳೋದನ್ನು ಕೂಡ ನಾವು ನೋಡ್ತೀವಿ. ದಿಢೀರಂತ ಮುಕ್ತಾಯ ಕಂಡಿರೋದನ್ನು ಕೂಡ ನೋಡಿದ್ದೀವಿ. ಇತ್ತೀಚೆಗೆ ಕಲರ್ಸ್ ಕನ್ನಡದಲ್ಲಿ ಆರಂಭವಾಗಿದ್ದಂತಹ ಬೃಂದಾವನ ಅನ್ನುವಂಥ ಬಹುದೊಡ್ಡ ತಾರಾಗಣ ಹೊಂದಿರುವಂತಹ ಧಾರಾವಾಹಿ ಕೂಡ ಬಹಳ ಬೇಗ ಮುಕ್ತಾಯ ಆಗಿತ್ತು. ಸೊ star suvarna ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ lakshmi tiffin room ಅನ್ನುವಂತಹ ಧಾರಾವಾಹಿ ಬೇಗ ಅಂತ್ಯವನ್ನ ಕಾಣ್ತಿದೆ ಅನ್ನುವಂಥ ಒಂದು ಊಹಾಪೋಹ ಬಹಳ ಗಟ್ಟಿಯಾಗಿ ಎಲ್ಲೆಡೆ ಕೂಡ ಹರಿದಾಡ್ತಾ ಇದೆ. ಇದು ನಿಜಾನ? star suvarna ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಆರಂಭಗೊಂಡಿರುವಂತಹ lakshmi tiffin room ಅನ್ನುವಂತಹ ಧಾರಾವಾಹಿ ವಿಭಿನ್ನ ಕಥಾ ಹಂದರವನ್ನ ಇಟ್ಕೊಂಡು ಮುನ್ನುಗ್ತಾ ಇತ್ತು. ಈ ಒಂದು ಕಥೆ ಎಲ್ರಿಗೂ ಕೂಡ ಸಾಕಷ್ಟು ವೀಕ್ಷಕರಿಗೆ ಇಷ್ಟ ಕೂಡ ಆಗಿತ್ತು. ಬಹಳ ವಿಶೇಷವಾದ ಕಥೆಯನ್ನ ಆಧರಿಸಿದಂಥ ಈ ಧಾರಾವಾಹಿಯಲ್ಲಿ ಹೊಸ ಮುಖಗಳ ಪರಿಚಯ ಕೂಡ ಆಗಿತ್ತು. ಬಹಳ ದಿಟ್ಟನೆ ಹಾಗೆ ನೇರ ನಡೆ ನುಡಿಯ ಹುಡುಗಿ ಲಕ್ಷ್ಮಿ IAS ಮಾಡಬೇಕು ಅನ್ನುವಂಥ ಕನಸನ್ನ ಕಾಣ್ತಾ ಇರ್ತಾಳೆ. ತನ್ನ ಕನಸನ್ನ ಸಾಕಾರಗೊಳಿಸೋದಕ್ಕೆ ಎಲ್ಲ ರೀತಿಯ ತಯಾರಿಕೆಗಳನ್ನ ಕೂಡ ನಡೆಸ್ತಾ ಇರ್ತಾಳೆ. ಅದೇನೋ ಕಾಲದ ಕೈಗೊಂಬೆ ಆಗುವಂಥ ಸಂದರ್ಭಕ್ಕೆ ಸಿಕ್ಕಿ ಬೇಗ ಮದುವೆ ಕೂಡ ಆಗ್ತಾಳೆ. ಇತ್ತ ಮದುವೆಯ ನಂತರ IAS ಆಗುವಂಥ ಕನಸಿನತ್ತ ಮುನ್ನಡೆಯೋಣ ಅಂದರೆ ಆಕೆ ಬಹಳ ಸಂಪ್ರದಾಯಸ್ಥ ಮನೆಗೆ ಸೊಸೆಯಾಗಿ ಬಂದಿರ್ತಾಳೆ. ಸೊ ಅಲ್ಲೂ ಕೂಡ ಆಕೆಗೆ ಕಂಟಿನ್ಯೂ ಮಾಡೋದಕ್ಕಾಗೋದಿಲ್ಲ. ಸೊ ಹೆಣ್ಣು ಮಕ್ಕಳಂದರೆ ಬರೀ ಅಡುಗೆ ಮನೆಗೆ ಸೀಮಿತ ಅನ್ನುವಂತಹ ಒಂದು ಮನೋಭಾವವಿರುವಂಥ ಆ ಮನೆಯವರಿಗೆ ಲಕ್ಷ್ಮಿ IAS ಆಗೋದಿರಲಿ, ಮನೆಯಿಂದ ಹೊರ ಹೋಗೋದು ಕೂಡ ಒಂದು ಸ್ವಲ್ಪ ಕಿಂಚಿತ್ತೂ ಕೂಡ ಇಷ್ಟ ಇರೋದಿಲ್ಲ. ಇತ್ತ ತಾನು ಮದುವೆಯಾಗುವ ಗಂಡು ಕನಿಷ್ಠ ಪಕ್ಷ ಒಂದು ಡಿಗ್ರಿಯನ್ನಾದರೂ ಪಡೆದಿರಬೇಕು ಅನ್ನುವಂಥ ಕನಸು ಕಾಣುವಂಥ ಲಕ್ಷ್ಮಿಗೆ ತನ್ನ ಗಂಡ ಸ್ಕಂದ ಬರೀ ಶಾಲಾ ಅಭ್ಯಾಸವನ್ನು ಮುಗಿಸಿದ್ದಾನೆ ಅಂತ ಕೇಳಿದಾಗ ಬಹಳ ದುಃಖ ಕೂಡ ಆಗುತ್ತೆ. ಈ ರೀತಿಯ ಒಂದು ಸಂದರ್ಭದಲ್ಲಿ ಲಕ್ಷ್ಮಿ ಹೇಗೆಲ್ಲ ತನ್ನ ಜೀವನದ ಸಂಕೋಲೆಗಳನ್ನು ದಾಟಿ IAS ಅಧಿಕಾರಿ ಆಗ್ತಾಳೆ ಅನ್ನೋದು ಇದರ ಒಂದು ಕಥೆಯಾಗಿತ್ತು. ಸೊ ಇಂದು ಬರ್ತಿರುವಂತಹ ಹಲವಾರು ಧಾರಾವಾಹಿಗಳಿಗಿಂತಲೂ ಬಹಳ ವಿಭಿನ್ನವಾದ ಕಥೆಯನ್ನ ಹೊಂದಂತಹ ಈ ಧಾರಾವಾಹಿ ಪ್ರೇಕ್ಷಕರಿಗೆ ಬಹಳ ಇಷ್ಟ ಆಗಿತ್ತು, ಹಿಡಿಸಿತ್ತು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಈ ಧಾರಾವಾಹಿ ಬಹಳ ಬೇಗ ಮುಕ್ತಾಯಗೊಳ್ತಿದೆ ಅನ್ನುವಂಥ ಸುದ್ದಿ ಹೊರಬಿದ್ದಿದೆ. ಹೌದು, ಇದೇ ಜೂನ್ 29ಕ್ಕೆ ಈ ಧಾರಾವಾಹಿ ಮುಕ್ತಾಯಗೊಳ್ಳಲಿದೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಅಂದರೆ ನಾಳೆ ಎಂಡ್ ಅನ್ನುವಂಥದ್ದು. ಅಂತೂ ಮನೆಯ ಹಿರಿಯ ಜೀವ ಲಕ್ಷ್ಮಿ IAS ಮಾಡೋದಕ್ಕೆ ಒಪ್ಪಿಗೆಯನ್ನ ಓದಲು ಕಳುಹಿಸುವ ರೀತಿಯಲ್ಲಿ ಕತೆ ಮುಕ್ತಾಯಗೊಳ್ಳುತ್ತೆ ಅನ್ನುವಂಥದ್ದು ಪ್ರೇಕ್ಷಕರ ಮನದಲ್ಲಿ ಮೂಡಿದೆ. ಶುಭಾಂತ್ಯದಲ್ಲಿ ಬಹಳ ಬೇಗ ಈ ಒಂದು ಧಾರಾವಾಹಿ ಮುಕ್ತಾಯ ಆಗುತ್ತೆ. ಸೊ ಸುನೇತ್ರ ಪಂಡಿತ್, ಅನಂತವೇಲು, ಮಧುಮಿತಾ, ವಿಜಯಲತಾ, ವಚನ್, ಕಾವ್ಯ, ಭಗತ್, ಪ್ರೀತಮ್, ಮಕ್ಕಿಹಾಳಿ ಸೇರಿದಂತೆ ಬಹುದೊಡ್ಡ ತಾರಾಗಣವನ್ನು ಹೊಂದಿದ್ದಂತಹ ಲಕ್ಷ್ಮೀ ಟಿಫಿನ್ ರೂಮ್ ಧಾರಾವಾಹಿ ಇದೇ ಒಂದು ತಿಂಗಳಲ್ಲಿ ಅಂತ್ಯಗೊಳ್ಳುತ್ತೆ. ಸೊ ಇದೀಗ ಇಷ್ಟು ಬೇಗ ಅಂತ್ಯ ಕಾಣ್ತಿರೋದು ಧಾರಾವಾಹಿ ಪ್ರೇಕ್ಷಕರಿಗೆ ತುಂಬ ಒಂದು ಬೇಸರವನ್ನು ತರಿಸಿರುವಂಥದ್ದು ಸ್ನೇಹಿತರೆ. ನಿಜಕ್ಕೂ ಈ ಧಾರಾವಾಹಿ ಮುಗಿಯುತ್ತಾ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಒಂದು ಶುಭಾಂತ್ಯದಲ್ಲಿ ಈ ಧಾರಾವಾಹಿಯನ್ನು ಮುಕ್ತಾಯಗೊಳಿಸುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಸ್ನೇಹಿತರೆ, ಈ ಒಂದು ಹೊಸ ಧಾರಾವಾಹಿಯನ್ನು ನೀವು ನೋಡ್ತಾ ಇದ್ರ, ಇದರ ಕತೆ ನಿಮಗೆ ಇಷ್ಟ ಆಗಿತ್ತಾ? ಲಕ್ಷ್ಮೀ ಟಿಫನ್ ರೂಮ್ ಧಾರಾವಾಹಿಯಲ್ಲಿ ಯಾವ ಪಾತ್ರ ನಿಮಗೆ ಇಷ್ಟ ಆಗಿತ್ತು? ಈಗ ಇದು ಮುಕ್ತಾಯ ಆಗ್ತಿದೆ ಅಂತಂದರೆ ನಿಮಗೆ ಏನು ಅನ್ನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.